ಈಗ ಪಡವಲಕಾಯಿ ಸಾಂಬಾರು ಮಸಾಲೆ ರುಬ್ಕೊಳ್ಳೋದಕ್ಕೆ ತೆಂಗಿನಕಾಯಿ, ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, ಹಾಗೆ ಇಲ್ಲಿ ಒಂದು ಸ್ವಲ್ಪ ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ. ಇದಿಷ್ಟನ್ನು ರುಬ್ಕೋಬೇಕು ಮಿಕ್ಸಿಗೆ ಹಾಕಿ. ಈಗ ಇದು ಬಂದು ಸಾಂಬಾರು ಪುಡಿ. ಇದು ಊರಲ್ಲಿ ನಮ್ಮ ಅಕ್ಕನೂ ನಮ್ಮ ಅತ್ತೆ ಇಬ್ಬರು ಮಾಡಿದರು. ಅವರು ಕಟ್ ಕಲಿಸಿದ್ದಾರೆ, ನೀವು ಯೂಸ್ ಮಾಡ್ಕೊಳ್ಳಿ ಅಂತ. ತುಂಬ ಜಾಸ್ತಿನೇ ಇದೆ. ಸೊ ಈಗ ಸಾಂಬಾರಿಗೆ ಇದನ್ನೇ ಯೂಸ್ ಮಾಡೋಣ ಅಂತ ಬನ್ನಿ ಇದನ್ನೇ ಹಾಕೋಣ. ಈಗ ಹೇಳಿರೋ ಎಲ್ಲ ಐಟಮ್ಸ್ ಕೂಡ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಈಗ ಇಲ್ಲಿ ಸಾಂಬಾರು ಪುಡಿ ಸಾಂಬಾರು ಪುಡಿ ಇದು ಖಾರ ಇರೋದ್ರಿಂದ ನಾನು ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟೇ ಹಾಕ್ಕೊಳ್ತೀನಿ. ಈಗ ಇದನ್ನು ಮಿಕ್ಸಿ ಮಾಡ್ಕೊಂಡು ಬರೋಣ.
ಸೊ ಫ್ರೆಂಡ್ಸ್, ಈಗ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೊಂದು ಎರಡು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಒಂದು ಸ್ವಲ್ಪ ಬಿಸಿ ಆಗಬೇಕು. ಎಣ್ಣೆ ಕಾದಿದಾದ್ಮೇಲೆ ಈಗ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಎಲ್ಲ ಚಿಟಪಟ ಅನ್ನಬೇಕು. ಆಮೇಲೆ ಕರಿಬೇವು ಮತ್ತು ಬೆಳ್ಳುಳ್ಳಿ ಹಾಕ್ಕೊಳ್ತೀನಿ. ಹಾಗೆ ಒಂದು ಸ್ವಲ್ಪ ಸಾಂಬಾರು ಈರುಳ್ಳಿನೂ ಇತ್ತು. ಸಾಂಬಾರು ಈರುಳ್ಳಿ ಹಾಕ್ಕೊಂಡ್ರೆ ಸಾಂಬಾರು ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಸಾಂಬಾರು ಈರುಳ್ಳಿ ಒಂದು ಸ್ವಲ್ಪ ಜಜ್ಜಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಕಡಲೆಕಾಳು, ಬಟಾಣಿ ಮತ್ತು ಪಡವಲಕಾಯಿ, ಅದರೊಳಗಡೆ ಇರೋ ಬೀಜ ಇದಿಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ರುಬ್ಬಿಟ್ಕೊಂಡಿದ್ನಲ್ಲ ಮಸಾಲೆ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟು ಹಾಕ್ಕೊಂಡು ಅದಕ್ಕೆ ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ನೀರು ಹಾಕಿ ಅದೇ ನೀರನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಎರಡು ವಿಸಿಲ್ ಕೂಗಿಸ್ಕೊಳ್ಬೇಕು. ಇಷ್ಟೇ ಸಾಂಬಾರು ಮಾಡೋದು. ಇದಂತೂ ತುಂಬ ಈಸಿ ಇರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ. ನೀವು ಟ್ರೈ ಮಾಡಿ. ಸೊ ಫ್ರೆಂಡ್ಸ್, ಐದು ದಿವಸದಿಂದ ಬರೀ ಟ್ರಾವೆಲಿಂಗೇ ಆಗಿತ್ತಲ್ಲ, ಹಾಗಾಗಿ ಬಾಡಿ ಹೀಟ್ ಆಗುತ್ತೆ ಅಂದ್ಬಿಟ್ಟು ಇದು ಹೆಸರು ಬೇಳೆ ಬೇಯಿಸಿದ್ದೆ. ಬೇಯಿಸಿರೋ ಹೆಸರು ಬೇಳೆಗೆ ನುಣ್ಣಗೆ ಬೇಯಿಸ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಂಡು ಕುಡಿದ್ರೆ ಬಾಡಿಗೆ ತಂಪಾಗಿರುತ್ತೆ. ಇದನ್ನು ಖಾಲಿ ಹೊಟ್ಟೆಲಿ ಕುಡಿಬೇಕು. ಸೊ ಇದನ್ನು ಮಾಡಿದ್ದೆ.
Hi friends, good morning, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಸೊ ಇವತ್ತು ತುಂಬ ಲೇಟಾಗಿ ವ್ಲಾಗ್ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಈಗ ಟೈಮ್ ಬಂದು ಹನ್ನೊಂದು ಮುಕ್ಕಾಲಾಗಿದೆ. ಸೊ ಯಾಕೆ ಇಷ್ಟು ಲೇಟು ಅಂದರೆ, ಸೊ ನಿನ್ನೆ ತಾನೇ ಊರಿಂದ ಬಂದು ನಾವು ಬೆಳಗ್ಗೆ ಬಂದರೆ ಫುಲ್ ಟಯರ್ಡ್ ಆಗಿರುತ್ತೆ, ಕೆಲ್ಸಕ್ಕೆ ಹೋಗೋದಕ್ಕೆ ಆಗೋದಿಲ್ಲ ಮತ್ತು ಮನೆ ಕೆಲಸಗಳು ಆಗೋದಿಲ್ಲ ಅಂದ್ಬಿಟ್ಟು ನಿನ್ನೆ ಸಾಯಂಕಾಲನೇ ಅಲ್ಲಿಂದ ಹೊರಟ್ವಿ. ಮನೆಗೆ ಬಂದು ಅನ್ನ ಚಟ್ನಿ ಮಾಡಿಕೊಂಡು ತಿನ್ಕೊಂಡು ಮಲ್ಕೊಂಡ್ವಿ. ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು. ಬೆಳಗ್ಗೆ ಏನೋ ಎದ್ದೋಳೋದಕ್ಕೆ ಆಗಲಿಲ್ಲ, ಸಿಕ್ಕಾಪಟ್ಟೆ ಕೈಕಾಲು ನೋವು. ನಮ್ಮ ಮನೆಯವ್ರಿಗೂ ಹುಷಾರಿಲ್ಲ, ನನಗೂ ಹುಷಾರಿಲ್ಲ. ಸೊ ಹಾಗಾಗಿ ನಾನು ಬೆಳಗ್ಗೆ ಒಂದು ಎಂಟು ಗಂಟೆಗೆ ಎದ್ದೆ. ಎದ್ದು ನೋಡಿದ್ರಲ್ಲ, ಅದು ಪಡವಲಕಾಯಿ ಮತ್ತು ಬಟಾಣಿ ಮತ್ತು ಕಡಲೆಕಾಳೆಲ್ಲ ಸಾಂಬಾರು ಮಾಡಿದೆ. ಸಾಂಬಾರು ಮಾಡಿ ಮತ್ತು ರೇಷನ್ ಬೇರೆ ಕೊಡ್ತಾಯಿದ್ರು ಅಂತ ಹೇಳಿದ್ರು. ಮತ್ತು ರೆಡಿಯಾಗಿ ಪೂಜೆ ಮಾಡಿ ರೇಷನ್ ಹತ್ರ ಹೋದೆ. ಅಲ್ಲಿ ಕೊಡ್ತಿರ್ಲಿಲ್ಲ ರೇಷನ್ನು. ಸೊ ಯಾಕಂದರೆ ನೆನ್ನೆನೇ ರೇಷನ್ ಖಾಲಿಯಾಗಿದೆಯಂತೆ. ಸೊ ಅದಕ್ಕೋಸ್ಕರ ರೇಷನ್ನು ಸಿಗಲಿಲ್ಲ. ಈಗ ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಮಲ್ಕೊಂಡೆ. ಈಗ ನಮ್ಮ ಮನೆಯವರು ಎದ್ದು ತಿಂದು ಹೊರಗಡೆ ಹೋದರು. ರೆಸ್ಟ್ ಮಾಡೋಣ ಅಂತ ಹೋದೆ. ಅಷ್ಟರಲ್ಲಿ ಜೆಪ್ಟೋಲ್ಲಿ ತರಕಾರಿಗಳು ಆರ್ಡ್ರ್ ಮಾಡಿದ್ದೀನಿ ತಗೋ ಅಂತ ಫೋನ್ ಮಾಡಿದ್ರು. ಹತ್ತು ನಿಮಿಷ ಆಯಿತು, ಮೂರು ನಿಮಿಷದಲ್ಲಿ ಬರ್ತಾನೆ ಅಂತ ಹೇಳಿ ಇನ್ನೂ ಬಂದಿಲ್ಲ ಅಯ್ಯಪ್ಪ.
ಸೊ ವೆಯ್ಟ್ ಮಾಡ್ತಾ ಇದ್ದೀನಿ, ಯಾವಾಗ ಬರ್ತಾರೋ ಗೊತ್ತಿಲ್ಲ. ಅದು ಬಂದಮೇಲೆ ಈಸಿಟ್ಬಿಟ್ಟು ಒಂದೆರಡು ಅವರ್ ಮಲ್ಕೊತೀನಿ. ಅದೇನೋ ಸಿಕ್ಕಾಪಟ್ಟೆ ಟಯರ್ಡು, ರಾತ್ರಿ ಎಲ್ಲ ಚೆನ್ನಾಗೇ ನಿದ್ದೆ ಬಂತು, ಆದರೂ ಏನೋ ಗೊತ್ತಿಲ್ಲ ಸಿಕ್ಕಾಪಟ್ಟೆ ಕೈಕಾಲು ನೋವು, ಸಿಕ್ಕಾಪಟ್ಟೆ ತಲೆನೋವು ಇದೆ. ಸೊ ಹಾಗಾಗಿ ನಮ್ಮ ಮನೆಯವರು ಇವತ್ತು ಕೆಲ್ಸಕ್ಕೆ ಹೋಗಿಲ್ಲ, ಅವ್ರಿಗೂ ಹುಷಾರಿಲ್ಲ, ಮನೇಲಿದ್ದರೆ ಹಾಗೆ ಇದ್ಬಿಡ್ತಾರೆ ಅಂದ್ಬಿಟ್ಟು ಹೊರಗಡೆ ಫ್ರೆಂಡ್ಸ್ ಜೊತೆ ಹೋಗಿದ್ದಾರೆ. ಸೊ ಫ್ರೆಂಡ್ಸ್, ಇವತ್ತಿನ ಕತೆ ಇಷ್ಟ ಆಗಿದೆ. ಸೊ ಯಾವಾಗ ಎದ್ದೇಳ್ತೀನಿ, ಏನೇನು ಮಾಡ್ತೀನಿ ಅನ್ನೋದು ಗೊತ್ತಿಲ್ಲ. ಮನೇಲಿ ಪೂಜೆ ಎಲ್ಲ ಮಾಡಿದೆ, ಬಟ್ ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ. ನೋಡೋಣ, ಇದೆಲ್ಲ ಸಾರಿ ನಾನು ರೆಡಿ ಆದಮೇಲೆ ದೇವಸ್ಥಾನಕ್ಕೆ ಹೋಗ್ತೀನಿ. ಸೊ ಏನು ಮಾಡೋದಕ್ಕಾಗೋದಿಲ್ಲ, ಸಿಕ್ಕಾಪಟ್ಟೆ ಸುಸ್ತಿದೆ. ಊಟ ಮಾಡಿದ್ರೂ ಏನೋ ಒಂಥರ ಸುಸ್ತಾಗ್ತಾಯಿದೆ, ಸೊ ಆಗ್ತಾಯಿಲ್ಲ. ಸೊ ನೋಡೋಣ ಯಾವಾಗ ರೆಡಿ ಆಗ್ತೀನಿ ಅಂತ. ಅದು ಬೇರೆ ಕೋಲ್ಡ್ ಬೇರೆ ಆಗೋಗಿದೆ. ಇನ್ನೊಂದು ಕತೆ ನಾನು ಏನು ಮಾಡಿದೆ ಅಂದರೆ, ನಾವು ಊರಿಗೆ ಹೋಗೋ ದಿನ ಫಿಲ್ಟ್ರಲ್ಲಿ ಅರ್ಧ ಫಿಲ್ಟ್ರು ನೀರಿತ್ತು. ಅದು ಬಂದು ನಮ್ಮದು ಹನ್ನೆರಡು ಲೀಟ್ರು ಹದಿನೈದು ಲೀಟ್ರು ಏನೋ ಒಂದು ನಾಲ್ಕೈದು ಲೀಟ್ರ್ ಆಗೋಷ್ಟು ನೀರಿತ್ತು ಅದರಲ್ಲಿ ಕುಡಿಯೋದು. ಸೊ ನಾನು ಅದನ್ನು ನಮ್ಮ ಮನೆಯವ್ರು ಹೇಳಿದ್ರು ಬಿಟ್ಬಿಡು, ಒಂದು ನಾಲ್ಕೈದು ದಿನಕ್ಕೆ ಏನಾಗಿರುತ್ತೆ ಬಿಡು ಅಂತ. ನಾನು ಅದೇ ನೀರನ್ನ ಕುಡಿದೆ. ಸೊ ಹಾಗಾಗಿ ಅದರಿಂದ ಕೋಲ್ಡ್ ಬೇರೆ ಆಗೋಗಿದೆ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಸೊ ಎಲ್ಲ ಕ್ಲಿಯರ್ ಮಾಡಿಕೊಂಡು ಆಮೇಲೆ ಮುಂದಿನ ಕೆಲಸ ನೋಡ್ತೀನಿ. ಹೆಂಗೂ ಈ ತಿಂಗಳು ರೇಷನ್ ಇಲ್ಲ, ರೇಷನ್ ಹೋಯಿತು, ಏನೂ ಮಾಡೋದಕ್ಕಾಗೋದಿಲ್ಲ. ಸೊ ಫ್ರೆಂಡ್ಸ್, ಪ್ಲೀಸ್ ಯಾರ್ಯಾರೆಲ್ಲ ವೀಡಿಯೋ ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ನಾವು ಊರಿಗೆ ಹೋಗಿದ್ವಲ್ಲ, ಆವಾಗ ಸ್ವಲ್ಪ ಹೊರಗಡೆ ಎಲ್ಲ ಹೋಗಿದ್ವಿ, ಅದೆಲ್ಲ ವೀಡಿಯೋಸ್ ಹಾಕ್ತೀನಿ ನಾನು. ಯಾಕಂದರೆ ಊರಲ್ಲಿ ಅಪ್ಲೋಡ್ ಮಾಡೋಣ ಅಂದರೆ ನನಗೆ ನೆಟ್ವರ್ಕ್ ಅಷ್ಟು ಸಿಗ್ತಿರಲಿಲ್ಲ ಅಪ್ಲೋಡ್ ಮಾಡೋದಕ್ಕೆ. ಸೊ ಆದಷ್ಟು ಬೇಗ ನಾನು ವೀಡಿಯೋಸ್ ಎಲ್ಲ ಹಾಕ್ತೀನಿ. ಸೊ ಯಾರೂ ಬೇಜಾರು ಮಾಡ್ಕೋಬೇಡಿ.
ಸೊ ಫ್ರೆಂಡ್ಸ್, ಈಗ ಇಲ್ಲಿ ನಮ್ಮ ಮನೆಯವರು ತರಕಾರಿಗಳೆಲ್ಲ ತರಿಸಿದ್ದಾರೆ. ಇದು ಕೊತ್ತಂಬರಿ, ಕೊತ್ತಂಬರಿ, ಟೊಮೆಟೊ, ಹೀರೆಕಾಯಿ, ಬೆಂಡೆಕಾಯಿ ಇದೆ, ಸೌತೆಕಾಯಿ ಇದೆ. ಮತ್ತು ಹಾಲು ಮೊಸರು ಎತ್ತಿ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ, ಎಲ್ಲ ಹಾಗೇ ಇರಲಿ, ಆಮೇಲೆ ಎತ್ತಿಟ್ಕೊತೀನಿ. ಇವಾಗಂತೂ ಎಲ್ಲ ಎತ್ತಿಟ್ಕೊಳ್ಳೋ ಅಷ್ಟು ಎನರ್ಜಿ ಕೂಡ ಇಲ್ಲ ನನಗೆ. ಸೌತೆಕಾಯಿ, ಬೆಂಡೆಕಾಯಿ, ಕ್ಯಾರೆಟ್ ಇದೆ, ಇದು ಬೀನ್ಸು, ಇದು ಕರ್ಬೇವಿನ ಸೊಪ್ಪು, ಆಮೇಲೆ ವಾಟ್ರ್ ಮೆಲನ್ ಹಾಕಿದ್ದಾರೆ, ಟೊಮೆಟೊ, ಇದು ಬಂದು ಪಾಲಕ್ ಸೊಪ್ಪು ಹಾಕಿದ್ದಾರೆ. ನೋಡೋಣ, ಪಾಲಕ್ ಸೊಪ್ಪಿಗೆಲ್ಲ ಹೆಂಗಿದ್ರು ಸೊಪ್ಪು ಸಾರು ಮಾಡಿ ಒಳ್ಳೆ ಮುದ್ದೆ ಮಾಡ್ಕೋಣ, ಆವಾಗಾದ್ರೂ ಸ್ವಲ್ಪ ಎನರ್ಜಿ ಬರುತ್ತೆ. ಆಮೇಲೆ ಇದು ಬೀಟ್ರೂಟ್, ಆಮೇಲೆ ಅಲ್ಲಿ ಮಸ್ಕ್ ಮೆಲನ್ ಇದೆ. ಬದನೆಕಾಯಿ ಬೇಡ ಅಂದಿದ್ದೆ, ಆದರೂ ತರಿಸಿದ್ದಾರೆ, ಅದು ಏನಕ್ಕೋ ಮನೇಲಿದೆ ಫ್ರೆಂಡ್ಸ್ ಆಲ್ರೆಡಿ ಬದನೆಕಾಯಿ. ಸೊ ಫ್ರೆಂಡ್ಸ್, ಇಷ್ಟೇ ತರಕಾರಿ ತರಿಸಿರೋದು, ಇನ್ನೇನೂ ಇಲ್ಲ.
ಆಮೇಲೆ ಸೋರೆಕಾಯಿ. ಹ್ಞೂ ಫ್ರೆಂಡ್ಸ್, ಈಗ ಮತ್ತೆ ಸಂಜೆ ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ಕೊಳ್ತಾ ಇದ್ದೀನಿ. ಸೊ ಆಗಲೇ ಹೇಳಿದ್ನಲ್ಲ, ಮಧ್ಯಾಹ್ನ ಮಲಗಿಬಿಟ್ಟೆ. ಮಲಗಿ ಎದ್ದಿದ್ದೆ ಐದು ಗಂಟೆಗೆ. ಯಾಕೋ ಜ್ವರ ಬರೋ ಥರ ಇದೆ. ಸೊ ಹಾಗಾಗಿ ಏನೂ ಕೆಲಸ ಮಾಡ್ತಾ ಇಲ್ಲ. ಈಗ ಕಿಚನಲ್ಲಿ ಹೋಗಿ ಪಾತ್ರೆ ಎಲ್ಲ ತೊಳೆದೆ, ಮತ್ತು ತರಕಾರಿಗಳು ತಂದಿದ್ರಲ್ಲ ಅದನ್ನೆಲ್ಲ ಎತ್ತಿಟ್ಟೆ. ಈಗ ಪಾಲಕ್ ಸೊಪ್ಪು ತರಿಸಿದಾಳೆ ನಮ್ಮ ಮನೆಯವರು ಮಧ್ಯಾಹ್ನ, ಅದನ್ನೇ ಆಗಿ ಸೊಪ್ಪು ಸಾರು ಮಾಡಿ ಮುದ್ದೆ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಅದ್ರ ಜೊತೆಗೆ ಏನಾದರೂ ಪಲ್ಯ ಕೂಡ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಸೊ ತೋರ್ಸೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಯಾಕಂದರೆ ಫುಲ್ಲು ಸುಸ್ತಾಗ್ತಿದೆ, ಏನೋ ಒಂಥರ ಹುಷಾರಿಲ್ಲ. ಸೊ ಆದರೆ ವಿಡಿಯೋ ಮಾಡ್ಕೊಳ್ತೀನಿ, ಇಲ್ಲಾಂದರೆ ಯಾರೂ ಬೇಜಾರು ಮಾಡ್ಕೊಳ್ಬೇಡಿ. ಇದೇ ವ್ಲಾಗ್ನ ನಾಳೆ ಕೂಡ ಕಂಟಿನ್ಯೂ ಮಾಡ್ತೀನಿ. ಪ್ಲೀಸ್ ಎಲ್ಲರೂ ವಿಡಿಯೋ ನೋಡಿ. ಹಾಗೆ ಇನ್ನೊಂದು ವಿಷಯ ಏನು ಅಂದರೆ, ಈಗ ಇಲ್ಲಿ ತೊಗರಿಬೇಳೆ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಇದು ಮೂರು ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟು ಹಾಕ್ಕೊಂಡ್ಮೇಲೆ ಈಗ ಪಾಲಕ್ ಸೊಪ್ಪನ್ನ ತೊಳೆದಿಟ್ಕೊಂಡೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಎರಡಕ್ಕೂ ಕೂಗಿಸ್ಕೊಬರ್ತೀನಿ. ನಿಮಗೆ ಬೇಕಾದ್ರೆ ನೀವು ಟೊಮೆಟೊ ಕೂಡ ಹಾಕ್ಕೊಳ್ಬೋದು, ನಾನು ಟೊಮೆಟೊ ಹಾಕ್ಕೊಳ್ತಾ ಇಲ್ಲ. ಸೊ ಇದಿಷ್ಟನ್ನು ಕೂಗಿಸ್ಕೊಬರ್ತೀನಿ. ಸೊ ಫ್ರೆಂಡ್ಸ್, ಇಲ್ಲಿ ಬದನೆಕಾಯಿ ಒಂದೆರಡಿತ್ತು, ಅದನ್ನೇ ಹಾಕಿ ಪಲ್ಯ ಮಾಡ್ತಿದ್ದೀನಿ. ಒನ್ ಟೈಮ್ಗಲ್ವ ಸಾಕು ಅಂದ್ಕೊಂಡು ಈಗ ಬದನೆಕಾಯಿ ಪಲ್ಯ ಆಗ್ತಾ ಇದೆ. ಮತ್ತು ಹಾಗೆ ಇಲ್ಲಿ ಸೊಪ್ಪು ಕೂಡ ರೆಡಿಯಾಗಿದೆ. ಇನ್ನು ಬಂದಮೇಲೆ ಮುದ್ದೆ ಮಾಡ್ಕೊಳ್ಳೋದಷ್ಟೇ.
ಸೊ ಫ್ರೆಂಡ್ಸ್, ಈಗ ತಾನೇ ನಮ್ಮ ಮನೆಯವ್ರು ಬಂದರು. ಅವರು ಊಟ ಇನ್ನೂ ಲೇಟಾಗಿ ಮಾಡೋಣ, ಕಲ್ಲಂಗಡಿ ಹಣ್ಣು ತರಿಸಿರೋದು ಇದೆಯಲ್ಲ ಕಟ್ ಮಾಡು ತಿನ್ನೋಣ ಅಂತಂದರು. ಅದಕ್ಕೆ ಕಲ್ಲಂಗಡಿ ಹಣ್ಣು ಕಟ್ ಮಾಡಿಕೊಟ್ಟೆ. ಸೊಪ್ಪು ಸಾರು, ಮುದ್ದೆ, ಪಲ್ಯ ಎಲ್ಲ ತುಂಬ ಚೆನ್ನಾಗಿತ್ತು. ಆದರೆ ಸೊಪ್ಪು ಸಾರಿಗೆ ಕಾಂಬಿನೇಷನ್ ಪಲ್ಯ ಅಂದರೆ ಮೊಟ್ಟೆ ಪಲ್ಯ, ಇಲ್ಲಾಂದರೆ ಮೊಟ್ಟೆ ಬೇಯಿಸ್ಕೊಂಡಿರೋದು ತುಂಬ ಚೆನ್ನಾಗಿರುತ್ತೆ. ಆದರೆ ನಾವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದಿದ್ವಲ್ಲ, ಹಾಗಾಗಿ ನಾವು ನಾನ್ ವೆಜ್ ಇನ್ನೂ ಒಂದು ವಾರ ತಿನ್ನೋಂಗಿರಲಿಲ್ಲ. ಹಾಗಾಗಿ ಬದನೆಕಾಯಿ ಪಲ್ಯನೇ ಮಾಡ್ಕೊಂಡಿದ್ದೆ. ಅದು ಚೆನ್ನಾಗಿತ್ತು, ಟ್ರೈ ಮಾಡಿ.